ಪೊಲೀಸ್ನವರು ಈಗಲೂ ಕೂಡ ರಸ್ತೆಯಲ್ಲಿ ನಿಂತ್ಕೊಂಡು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ, ವಾಹನ ಸವಾರರಿಂದ ದಂಡ ಕಟ್ಟಿಸ್ಕೊಳ್ತಾ ಇದ್ದಾರೆ. ನನಗೊಂದು ಕ್ಲಾರಿಟಿ ಮಾಡಿ, ದಂಡ ಕಟ್ಟಿಸ್ಕೊಳ್ಳೋದು ಸ್ಪಾಟಲ್ಲೇ ಕಟ್ಟಿಸ್ಕೊಳ್ಬೋದಾ ಅಥವಾ ಅವ್ರು ಕೋರ್ಟ್ಗೆ ಹೋಗಿ ಕಟ್ಟಿಸ್ಬೋದಾ, ಅಥವಾ ಅವರು ವಾಹನ ಸವಾರನ ಹಿಡಿದು ನಿಲ್ಲಿಸೋದಕ್ಕೆ ಅವಕಾಶ ಅವ್ರಿಗಿದೆಯಾ? ಅಂದರೆ ಕಾನೂನು ಇದೆಯಾ? ಕಾನೂನು ಏನು ಹೇಳುತ್ತೆ ಅಂತ?
ಪೊಲೀಸ್ನವರು ಯಾವುದೇ ಕಾರಣಕ್ಕೂ ಸ್ಪಾಟಲ್ಲಿ ಫೈನ್ ಕಲೆಕ್ಟ್ ಮಾಡಬಾರ್ದು ಅಂತ ರೀಸೆಂಟಾಗಿ ಒಂದು ಜಡ್ಜ್ಮೆಂಟ್ ಬಂದಿದೆ. ಟೂ ತೌಸಂಡ್ ಟ್ವೆಂಟಿ ತ್ರೀ ಡಿಸೆಂಬರಲ್ಲಿ ಹಾನರಬಲ್ ಜಸ್ಟಿಸ್ ಹೇಮಂತ್ ಚಂದನ್ ಗೌಡರವರು ಒಂದು ಜಡ್ಜ್ಮೆಂಟ್ ಹೊರಡಿಸಿದ್ದಾರೆ. ಏನಪ್ಪ ಅಂತಂದರೆ, ಯಾವುದೇ ಪೊಲೀಸ್ ಸಿಬ್ಬಂದಿ ಸ್ಪಾಟಲ್ಲಿ ನಿಂತು ಫೈನ್ ಹರಿಯೋಗಿಲ್ಲ. ಮತ್ತೆ ಏನು ಮಾಡಬೇಕು? ಅವರು ಜಸ್ಟ್ ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನು ಸಬ್ಮಿಟ್ ಮಾಡಬೇಕು. ನಾವು ಕೋರ್ಟ್ಗೆ ಹೋಗಿ ಯಾರೇ violators, traffic rules and regulation violators ಕೋರ್ಟ್ಗೆ ಹೋಗಿ ಅದನ್ನು ಫೈನ್ ಕಟ್ಟಬೇಕಾಗಿರುವಂಥ ಒಂದು ವ್ಯವಸ್ಥೆ ಇರೋದು. ಈಗ ಎಲ್ಲ ಜನಸಾಮಾನ್ಯ ಪ್ರಶ್ನೆ, ಆದರೂ ಪೊಲೀಸವರು ಚೀಟಿ ಹರಿತಿದ್ದಾರೆ, ಏನು ಮಾಡ್ಬೇಕಿದಕ್ಕೆ? ಇಲ್ಲೇನಾಗಿದೆ ಅಂದರೆ ಒಂದು ಕಾನ್ಫ್ಲಿಕ್ಟ್, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಆಗಿದೆ. High court, honourable high court ಏನೋ ಕೊಟ್ಬಿಡ್ತು ಒಂದು ಆರ್ಡರ್, ಆದರೆ ಸ್ಪೆಸಿಫಿಕ್ ಸರ್ಕ್ಯುಲರ್ ಎಲ್ಲೂ ಇಲ್ಲ. ಪೊಲೀಸ್ ಕಮಿಷನರ್ಗಾಗಿರ್ಬೋದು ಅಥವಾ ಇದಾಗಿರ್ಬೋದು, ಫಾಲೋ ಮಾಡ್ಬ ಫಾಲೋ ಯಾರೇ ಆದರೂ ಲಾಗೆ ಅಬೈಡ್ ಆಗಲೇಬೇಕು, ತಲೆ ಬಾಗಲೇಬೇಕು. ಆದರೆ ಇವ್ರು ಏನಂತ ಹೇಳ್ತಾರೆ, ನಮ್ಗೆ ಯಾವುದೇ ಡೈರೆಕ್ಷನ್ಸ್ ಇಲ್ಲ, ನಮ್ಗೆ ಯಾವುದೇ ಸ್ಪೆಸಿಫಿಕ್ ಸರ್ಕ್ಯುಲರ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಇದಕ್ಕೆ ಈ ಸಮಸ್ಯೆನ ಹೇಗೆ ಸಾಲ್ವ್ ಮಾಡಬೇಕಂದ್ರೆ, ಯಾವುದೇ ಸಿಟಿಸನ್ ಆಗಲಿ ಅಥವಾ ಯಾವುದೇ ನಾಗರಿಕ ಹಿಂಗಾದ್ರೆ ಕ್ವಶನ್ ಮಾಡಬೇಕು. ಇನ್ನೂ ಇದನ್ನ ನೆಕ್ಸ್ಟ್ ಲೆವೆಲಾಗಿ ಮಾತಾಡ್ತೀವಿ ಅಂದರೆ, ಮಾಮ್ ನಮ್ಮ ಪೊಲೀಸ್ ಕಮಿಷನರ್ ಬ್ಯಾಂಗ್ಳೂರ್ ಮತ್ತು ಮೈಸೂರದಲ್ಲ ಅವ್ರಿಗೊಂದೊಂದು ಅರ್ಜಿ ಹಾಕಿ ಇದನ್ನ ಸರ್ಕ್ಯುಲರ್ ನೀವು ಯಾಕೆ ಹೊರಡಿಸಿಲ್ಲ, ಯಾಕೆ ಜಾರಿಗೆ ತಂದಿಲ್ಲ ಅಂತ ಪ್ರಶ್ನೆ ಮಾಡಬೇಕು. ಇನ್ನೂ ನೆಕ್ಸ್ಟ್ ಸ್ಟೆಪ್ ಹೋಗೋದಾದ್ರೆ ಅವರ ಒಂದು ರಿಪ್ಲೈ ಮೇಲೆ ಒಂದು ರಿಟ್ ಪಿಟಿಷನ್ ಹಾಕೊಬೋದು ಜನರಲ್ ಆಗಿ ಬ ಜಾರಿಗೆ ತರೋದಕ್ಕೆ. ಆಲ್ರೆಡಿ ಜಾರಿಯಲ್ಲಿದೆ, ಬಟ್ ಅದು ಸ್ಪೆಸಿಫಿಕ್ ಆಗಿ ಡೈರೆಕ್ಟ್ರಿ ಪ್ರಾವಿಷನ್ ಮ್ಯಾಂಡೇಟ್ರಿ ಆಗಿ ಜಾರಿಯಲ್ಲಿಲ್ಲ. ಆರ್ಡರ್ ಏನೋ ಬಂದ್ಬಿಟ್ಟಿದೆ, ಜಾರಿಯಲ್ಲಿಲ್ವಲ್ಲ. ನಾವು ಹೇಳಿ ಕೇಳಿ ಜಾರಿ ಆಗೋದಕ್ಕೂ ಮ್ಯಾಂಡೇಟ್ರಿ ಆಗಿ ಫಾಲೋ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ಇದು ಒಂದು ಇದಾಗಿದೆ ಅಷ್ಟೇ
ಓಕೆ, ಸೊ ಅಂದರೆ ರೋಡಲ್ಲಿ ಪೊಲೀಸರು ನಿಂತ್ಕೊಂಡು ವೆಹಿಕಲ್ ಅಡ್ಡ ಹಾಕ್ಬೋದು, ಆದರೆ ದುಡ್ಡು ಇಸ್ಕೊಳ್ಳೋಂಗಿಲ್ಲ. ಇದು ಕ್ಲಾರಿಟಿ.
ಕ್ಲಾರಿಟಿ.
ಅವರು ಯಾಕೆಂದ್ರೆ ಇವಾಗ ಪೊಲೀಸರು ರೋಡಲ್ಲಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಕ್ರೈಮ್ಗಳು ಜಾಸ್ತಿ ಆಗ್ಬಿಡ್ತವೆ, ಅಡ್ಡದಿಡ್ಡಿ ಹಂಗೆ ಓಡಾಡಿಸ್ಬಿಡ್ತಾರೆ.
ಇಲ್ಲ, ಏನಾಗತ್ತೆ ಅಂದರೆ ಕ್ರೈಮ್ ಅನ್ನೋದಕ್ಕಿಂತ ಅಡ್ಡ ಹಾಕುವಾಗೇ ಇಲ್ಲ.
ಹಾಂ
ಅವ್ರು ಏನು ಮಾಡ್ಬೇಕಂದ್ರೆ, ಇನ್ ಕೇಸು ಹೆಲ್ಮೆಟ್ ಇಲ್ಲದೆ ಓಡ್ತಿರ್ತಾರೆ ಅಥವಾ ಟ್ರಾಫಿಕ್ ಲೈಟ್ ಜಂಪ್ ಆಗ್ತಿರ್ತಾರೆ, ಮತ್ತೆ ಮತ್ತೊಂದು ಆಗ್ತಿರುತ್ತೆ, ಅವಾಗ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಕೊಡಬೇಕು, ಪ್ರೊಡ್ಯೂಸ್ ಮಾಡಬೇಕು.
ಹಾಂ ಹ್ಞೂ ಓಕೆ
ಇಲ್ಲೇನು ಹೇಳ್ತಾರೆ ಅಂದರೆ ನೋಡಿ, ಇನ್ನು ಇದೇ ಒಂದು ಕೇಸಲ್ಲಿ, the police should video record the offence in the case of traffic violations, but there is no provision for traffic police to collect fine from the vehicle riders.
ಹಾಂ
Even if any person resorts to assault the police officers, the assailant should be prevented from using force. ಯಾರೋ ಒಬ್ಬ ವ್ಯಕ್ತಿಗ ಇನ್ ಕೇಸ್ ಅಡ್ಡ ಹಾಕಿದ್ರು ಅಂತಾನೆ ಇಟ್ಕೊಳ್ಳಿ, ಏನೋ ಒಂದು ಘರ್ಷಣೆ ನಡೀತು ಯಾವುದು ವೈಲೇಟರ್ ಮಧ್ಯೆ ಅಥವಾ ಪೊಲೀಸ್ ಮಧ್ಯೆ, ಅವಾಗ ಪೊಲೀಸವರು ಸಿಬ್ಬಂದಿ ಕರೆಸಿ ಅದನ್ನ ಮುಂದಿನ ಎನ್ಕ್ವೈರಿ ಅಥವಾ ಮುಂದಿನ ಸ್ಟೆಪ್ ತಗೊಬೋದೇ ಹೊರತು ಯಾವುದೇ ಕಾರಣಕ್ಕೂ ಫೈನ್ ಹರಿಯುವ ಹಾಗೆ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಚಲನ್.
ಆನ್ ಸ್ಪಾಟ್ ಇಲ್ವೇ ಇಲ್ಲ. They have to produce before the court and the violators will come on such and such date. They will tell their violations and all, they will pay the fine and the case will be closed.
Okay, ಅಂದ್ರೆ ಅವ್ರು ಆಕ್ಸಿಡೆಂಟ್ ಮಾಡಿ ಎಸ್ಕೇಪ್ ಆಗ್ತಾ ಇದ್ರೆ ಅಂತ ಟೈಮ್ನಲ್ಲಿ ಬೇಕಾದ್ರೆ ಅವ್ರು ಅಡ್ಡ ಹಾಕೋಬಹುದು, ಹಿಡಿಬೋದು, ಇದೆಲ್ಲ ಮಾಡ್ಬೋದು ಹೊರತು ಜಸ್ಟ್ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿ ಹೋಗ್ತಾ ಇದ್ರೆ ಅದನ್ನ ನೀವು ಅವ್ರನ್ನ ನಿಲ್ಲಿಸಿ ದುಡ್ಡು ವಸೂಲಿ ಮಾಡಕ್ ಹೋಗಿಲ್ಲ, ಅವನು ಅಲ್ಲಿ ಹಿಡಿಯೋಂಗೆ ಇಲ್ಲ.
ನಿಲ್ಲಿಸಿ ಮಾಡೋ ಹಾಗೆ ಇಲ್ಲ, ಹಿಡಿಯೋಂಗೆ ಇಲ್ಲ. ಬಟ್ ಈಗ ಹಿಡಿತಿದ್ದಾರೆ ಅಂತ ಹೇಳಿದ್ರೆ, ನಾ ಹೇಳಿದ್ನಲ್ಲ, ಕಮಿಷನರ್ಗೆ ಒಂದು ಗಮನಕ್ಕೆ ತಂದು ನೀವು ಯಾಕೆ ಸರ್ಕ್ಯುಲರ್ ಹೊರಡಿಸಿಲ್ಲ ಅಂತ ಒಂದು ಕೇಳಿ ಅವ್ರು ಕೊಟ್ಟಿರೋ ಮಾಹಿತಿ ಮೇಲೆ ಆಮೇಲೆ ನೆಕ್ಸ್ಟು ನೋಡ್ಕೊಂಡು ರಿಟ್ ಬೇರೆ ಹಾಕೋ, ರಿಟ್ ಪಿಟಿಷನ್ಸ್ ಹಾಕೋಬೋದು ನಾವು.
ಹಾ,
ಇದು ಒಂದೇ.
ಆಮೇಲೆ ಇಲ್ಲಿನ ಪೊಲೀಸರು ಏನ್ ಮಾಡಬೇಕು? ಪ್ರತಿ ಡಿಸ್ಟಿಕ್ ಅಲ್ಲಿ ಇರೋ ಪೊಲೀಸರು ಏನ್ ಮಾಡಬೇಕು?
ಏನು ಮಾಡ್ಬೇಕಂದ್ರೆ ಹೈಕೋರ್ಟ್ ಆರ್ಡರ್ನ ಫಾಲೋ ಮಾಡಬೇಕು until and unless it is been challenge before the appropriate forum. ಅಂದರೆ ಈ ಹೈಕೋರ್ಟ್ ಆರ್ಡರ್ ಏನು ಪಾಸ್ ಆಗಿದೆ ಅದನ್ನು ಚಾಲೆಂಜ್ ಮಾಡೋ ತನಕ ಅದು ಜಾರಿಯಲ್ಲಿ ಇದ್ದೇ ಇರುತ್ತೆ.
ಹ್ಮ್
ಸೊ ಅದನ್ನು ಫಾಲೋ ಮಾಡಲೇಬೇಕು. ಬಟ್ ಏನೇನಾಗಿದೆ ಅಂದರೆ ಬಿಟ್ವೀನ್ ಸರ್ಟನ್ ಪಾರ್ಟೀಸ್ ಅದು ಆರ್ಡರ್ ಆಗಿರೋದು, but it applies to all and sundry. ಅಂದರೆ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇವ್ರ ಪಾರ್ಟಿ ಆಗಿಲ್ಲದೆ ಇರುವ ಕಾರಣ ಈ ಕನ್ಸರ್ನ್ಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಂತ ಅಂತಾರೆ ಅಂದರೆ ನಮಗೆ ಸ್ಪೆಸಿಫಿಕ್ ಡೈರೆಕ್ಷನ್ಸ್ ಇಲ್ಲ ಅಂತ.
ಹ್ಮ್ ಹ್ಮ್
ಡೈರೆಕ್ಷನ್ಸ್ ಕೊಡಬೇಕಾಗಿರೋದು ಯಾರು? ಯಾವಾಗಲೂ ಬರೋದೇ ಹೆಡ್ಡಿಂದ. ಸೊ ನಾವು ಅವರನ್ನು ಪ್ರಶ್ನೆ ಮಾಡಿ ಕೇಳಬೇಕು.
ಒಂದು ಹೆಡ್ ಅಂದ್ರೆ
Police commissioner, police city police commissioner
okay, so ಅವ್ರಿಗೆ ಡೈರೆಕ್ಷನ್ ಎಲ್ಲಿಂದ ಬರಬೇಕು?
ಅವ್ರಿಗೆ ಡೈರೆಕ್ಷನ್ ಎಲ್ಲಿಂದ? ಅದೇ ಅವ್ರಿಗೆ ಆಲ್ರೆಡಿ ಅವ್ರಿಗೆ ಆಲ್ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂತಂದ್ರೆ ಆರ್ಡರ್ ಇರುತ್ತಲ್ಲ, ಫಾಲೋ ಮಾಡಲೇಬೇಕು.
ಹ್ಮ್ ಹ್ಮ್
ಡೈರೆಕ್ಷನ್ ಇರಲಿ ಬಿಡಲಿ, ಡೈರೆಕ್ಷನ್ ಬರೋದು ಒಂದು ಲೀಗಲ್ ಪ್ರಿನ್ಸಿಪಲ್ ಅಥವಾ ಒಂದು ಫಾರ್ಮಲ್ ಪ್ರಿನ್ಸಿಪಲ್ ಅಷ್ಟೇ.
ಓಕೆ, ಕೋರ್ಟಿಂದ ಏನೇ ಆರ್ಡರ್ ಬಂದ ತಕ್ಷಣ ಅದು ಪೊಲೀಸವರು ಅದನ್ನ ತಗೊಳ್ಬೇಕು, ಅಕ್ಸೆಪ್ಟ್ ಮಾಡ್ಕೊಂಡು ಮಾಡ್ಬೇಕು.
ನ್ಯಾಯ ಫಾಲೋ ಮಾಡಲೇಬೇಕು, ಮಾಡಲೇಬೇಕು, ಮಾಡಬೇಕು, ಹೇಳೋ ಹಾಗಿಲ್ಲ.
ನನಗೆ ಡೈರೆಕ್ಷನ್ ಬಂದಿಲ್ಲ ಅಂತ ಹೇಳೋಂಗಿಲ್ಲ.
ಬಟ್ ಇನ್ ಕೇಸ್ ಹೇಳ್ತಿದ್ದಾರೆ ಅಂದ್ರೂ ಈಗ ನೋಡಿ, ಒಂದು ಕಾನೂನಿನಲ್ಲಿ ಚೌಕಟ್ಟು ಸ್ಮಾರ್ಟ್ ಆಗಿ ಎಲ್ಲ ಸ್ಮಾರ್ಟ್ ಪ್ಲೇ ಮಾಡ್ತಾರೆ, ಎಲ್ಲ ನೇರವಾಗಿ ಹೋಗುತ್ತೆ ಅಂತಲ್ಲ.
ಹಾ, ಹೌದು ಹೌದು. ಹಾ,
ಸ್ಮಾರ್ಟ್ ಪ್ಲೇ ಮಾಡಿದಾಗ ಏನು ಮಾಡ್ಬೇಕು, ಅದನ್ನ ನಾವು ಲೀಗಲ್ ಆಗು ತೊಗೊಂಡು ಹೋಗ್ಬೇಕಾಗತ್ತೆ. ನೀವು ಕ್ವೆಶ್ಚನ್ ಮಾಡಿ ಅಥವಾ ಒಂದು ಇಶ್ಯೂ ರೇಸ್ ಮಾಡಿ ಕೇಳಿಬಿಟ್ಟು ಅದನ್ನು ಅಪ್ರಾಪ್ರಿಯೇಟ್ ಫೋರಮಲ್ಲಿ ನಮಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ ಉತ್ತರ, ಅಥವಾ ಫಾಲೋ ಮಾಡೋಕ್ಕಾಗೋದಿಲ್ಲ, ಅಥವಾ ಮತ್ತೊಂದೇನೋ ಸ್ಟೇಟ್ಮೆಂಟ್ ಕೊಟ್ಟರು, ಅದನ್ನು ಅವಾಗ ನಾವು ರಿಟ್ ಹಾಕೊಂಡು ಮ್ಯಾಂಡೇಟ್ರಿ ಮಾಡ್ಕೊಬೋದು.
ಹ್ಮ್ ಹ್ಮ್ ಓಕೆ. ಅಥವಾ ಅಥವಾ ಟ್ರಾಫಿಕ್ ಪೊಲೀಸ್ ಕಮಿಷನರ್ ಆಫೀಸ್ಗೆ ಆರ್ ಟಿ ಐ ಮಾಹಿತಿ ಹಾಕಿ ಆ ಮಾಹಿತಿನ ತೆಗೆದುಕೊಂಡಾಗ ಅದ್ರ ಮುಖಾಂತರ ನಾವು ಕೋರ್ಟ್ಗೆ ಹೋಗ್ಬೋದಾ? ಆರ್ ಟಿ ಐನಲ್ಲಿ ಅವ್ರು ಏನು ಮಾಹಿತಿನ ಕೊಡ್ತಾರೆ, ಯಾವ್ದು ದಂಡ ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ, ಮಾಡ್ಕೋತೀವಿ, ಸೊ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಅವ್ರ ಮೇಲೂ ಕೂಡ ಒಂದು ಕೇಸ್ ಆಗ್ಬೋದಾ ಅಂತ.
ನೋಡಿ, ಇದು ನೀವು ತುಂಬ ಒಳ್ಳೆ ಪ್ರಶ್ನೆ. ಇದು ಆ್ಯಕ್ಚುಲಿ ಕೇಳಿದ್ರೆ ಅವರು ಒಂದು ಇದರಲ್ಲಿ ಸಿಗಾಕೊಳ್ತಾರೆ, ಏನೋ ಆರ್ ಟಿ I ಹಾಕ್ಬೋದಾ ಅಂತ ಅಲ್ಲಿ ಮಾಹಿತಿ ಕೊಡಲೇಬೇಕು.
okay, ಹ್ಮ್
ಇನ್ ಕೇಸಲ್ಲಿ ಯೋಚನೆ ಮಾಡಿ ಕೊಡ್ತಾರೆ, ಕೊಟ್ಟರು ಸಹ ಅಲ್ಲಿ ಪಾಸಿಟಿವ್ ಆಗಿ ಬರ್ಬೋದು, ನೆಗೆಟಿವ್ ಆಗಿ ಬರ್ಬೋದು. ನೆಗೆಟಿವ್ ಆಗಿ ಬಂದರೆ ನಾವು ರಿಟ್ ಹಾಕೊಂಡೇ ಹಾಕೋತೀವಿ, ಪಾಸಿಟಿವ್ ಆಗಿ ಬಂದರೆ ಅದೇ ಒಂದು ಸರ್ಕ್ಯುಲರ್ ಥರ ಆಗ್ಬಿಡುತ್ತೆ.
ಹಾಕು. ಓಕೆ, ತಗೋಬೋದು ಬೇಡ ಅಂತ ನಾವು ಅಲ್ಲಿ ಆರ್ ಟಿ I ಮಾಹಿತಿಯಿಂದ ತಗೋತಾರೆ.
ಅಂದರೆ ಬಂದು ತೊಗೋಬೋದು, ಎಸ್ ತೊಗೋಬೋದು. ನೀವು ಈ ಸರ್ಕ್ಯುಲರ್ನ ಹೊರಡಿಸಿದ್ದೀರಾ ಅಥವಾ ಈ ಕೋ ಹೈಕೋರ್ಟ್ ಆರ್ಡರ್ ಪ್ರಕಾರ ನೀವು ಫಾಲೋ ಮಾಡಿಕೊಂಡು ಟ್ರಾಫಿಕ್ ಫೀ ಫೈನ್ನ ಲೆವಿ ಮಾಡ್ತಿಲ್ವಾ ಅಥವಾ ಮಾಡ್ತಿದ್ದೀರಾ ಅಂತ ಮಾಹಿತಿ ಕೇಳಿದ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ.
ಇದು wrightnews.